ಾಯರ್ಗಳ ಬಗ್ಗೆ ಗೌರವ ಇದೆ ಸಾರ್ವಜನಿಕರ ಬಗ್ಗೆ ಗೌರವ ಇದೆ ಅಧಿಕಾರಿಗಳ ಬಗ್ಗೆನೂ ಗೌರವ ಇದೆ ಬಿಜೆಪಿ ಅವರು ಪಾಪ ಅಡ್ವೊಕೇಟ್ಸ್ ಎಲ್ಲ ತಾರಿಗೆ ರಾಜಕಾರಣ ಮಾಡ್ತಾ ಇದ್ದಾರೆ ರಾಜಕಾರಣ ಮಾಡೋರು ನಾವೇನು ಬೇಡ ಅಂತ ಹೇಳುದಿಲ್ಲ ಏನ್ ಬೇಕಾದ್ರೂ ಮಾಡ್ಲಿ ಕುಮಾರಸ್ವಾಮಿ ಅವರನ್ನು ಅಸೆಂಬ್ಲಿ ಕೂಡ ಹಾಕೊಂಡಿದ್ದಾರೆ ಹೋಮ್ ಸಿ ಕಾನೂನು ಬದ್ದಾಗ ಎಲ್ಲ ಅಧಿಕಾರಿಗಳು ಎಲ್ಲರಿಗೂ ರಕ್ಷಣೆ ಕೊಡಬೇಕು ಎಲ್ಲರಿಗೂ ಗೌರವ ಕೊಡಬೇಕು ಮಾಡಬೇಕು ಬಂದು ಕೂತ್ಕೊಂಡು ಮಾತಾಡಿದ್ರೆ ಏನ್ ಬೇಕಾದ್ರೂ ಮಾತನ್ನ ಕ್ರೆಡಿದೀವಿ ರಾಜಕಾರಣ ಮಾಡ್ತೀವಿ ಅಂದ್ರೆ ರಾಜಕಾರಣ ಮಾಡ್ಕೊಳ್ಳಿ ನಮ್ದೇನು ಅಭ್ಯರ್ಥಿ ಸುಪ್ರೀಂಕೋರ್ಟ್ ಜಡ್ಜ್ಗೆ ಬೈದಿದ್ದಾರೆ ಕಾಮೆಂಟ್ ಮಾಡಿದ್ದಾರೆ ನನಗೆ ವಿಚಾರ ಏನು ಗೊತ್ತಿಲ್ಲ ನನಗೆ ನಾನು ರಾತ್ರಿ ನೀವೇ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರಿ ನಾನು ಇಂಟರ್ಫಿಯರ್ಕ್ಕೂ ಇಷ್ಟ ಇಲ್ಲ ಇಂಟರ್ಫಿಯರು ಆಗುದಿಲ್ಲ ಅವ್ರು ಯಾರಾದ್ರೂ ಬಂದು ಅವರ ನೋವು ಏನಾದ್ರು ಹೇಳ್ಕೊಂಡ್ರೆ ಅದಕ್ಕೆ ಏನಾದ್ರು ಪರಿಹಾರ ಕೊಡೋದಾದ್ರೆ ಕಾನೂನು ಚೌಕಟ್ಟಿನಲ್ಲಿ ಏನ್ ಪರಿಹಾರ ಕೊಡಬೇಕು ಕೊಡೋಣ ನಮ್ಗೆ ಗಳ ಬಗ್ಗೆ ಗೌರವ ಇದೆ ಸಾರ್ವಜನಿಕರ ಬಗ್ಗೆ ಗೌರವ ಇದೆ ಅಧಿಕಾರಿಗಳ ಬಗ್ಗೆ ಗೌರವ ಇದೆ ಕೇರಳದಲ್ಲೇ ಆನೆಗೆ ಆನೆ ಕುಂದಿಕ್ಕೆ ಕರ್ನಾಟಕದಿಂದ ಪರಿಹಾರ ಕೊಟ್ಟಿದ್ದಾರೆ ಅಂತ ವಿಜೇಂದ್ರ ಟ್ವೀಟ್ ಮಾಡಿದ್ರೆ ಸರ್ಕಾರದ ದುಡ್ಡು ರಾಹುಲ್ ಗಾಂಧಿ ನನಗಿನ್ನ ಮಾಹಿತಿ ಇಲ್ಲ ಮಾಹಿತಿ ಬಂದ ತುಮಕೂರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ Bell icon, click Muddy.